ಅಳಿವಿನಂಚಿನಲ್ಲಿರುವ ಚಿಪ್ಪು ಹಂದಿಯನ್ನ ಹಿಡಿದು ಚೀನಾ ದೇಶಕ್ಕೆ ಕಳಿಸಲು ಪ್ರಯತ್ನಿಸುತ್ತಿದ್ದಂತಹ ಆರೋಪಿಸುತ್ತಿದ್ದಂತಹ ಇಬ್ಬರು ಅಂತರ್ರಾಜ್ಯ ಆರೋಪಿಗಳನ್ನ ಖಾನಾಪುರ ಎಸಿಎಫ್ ಸುನೀತಾ ನಿಂಬರಗಿ ಹಾಗೂ ಅವರ ಸಿಬ್ಬಂದಿ ಬಂಧಿಸುವಲ್ಲಿ, ಚಿಪ್ಪು ಹಂದಿಗಳನ್ನ ರಕ್ಷಿಸುವಲ್ಲಿ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಯಶಸ್ವಿಯಾಗಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಎಸಿಎಫ್ ಸುನೀತಾ ನಿಂಬರಗಿ, ಖಾನಾಪುರದ ಲೋಂಡಾ ಬಳಿ ಅನುಮಾನಾಸ್ಪದವಾಗಿ ಓಡಾಡ್ತಾ ಇದ್ದಂತಹ ವ್ಯಕ್ತಿಗಳನ್ನ ನೋಡಿ ಅರಣ್ಯ ಇಲಾಖೆ ಸಿಬ್ಬಂದಿ ಪರಿಶೀಲಿಸಿದಾಗ ಚಿಪ್ಪು ಹಂದಿಗಳು ಪತ್ತೆಯಾಗಿದ್ದು, ಕೂಡಲೇ ಆರೋಪಿಗಳನ್ನ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ ಎಂದರು.
ಅಂತ ಹೇಳಿ ಲೋಂಡಾ ಮೊಕ್ಷೆಟ್ ನಮ್ಮದು ರೈಲ್ವೆ ಟ್ರ್ಯಾಕ್ ಬರುತ್ತೆ ಅಲ್ಲಿ. ಆ ರೈಲ್ವೆ ಟ್ರ್ಯಾಕಲ್ಲಿ ಖಚಿತ ಮಾಹಿತಿ ಬಂದ ಪ್ರಕಾರ ನಾವು ನಮ್ಮ ಉಪವಿಭಾಗದ ಎಲ್ಲ ಸಿಬ್ಬಂದಿಗಳು ಸೊ ಕೂಡಿ ನಾವು ಅದನ್ನು ವಾಚ್ ಮಾಡ್ತಾ ಇದ್ವಿ. ವಾಚ್ ಮಾಡುವ ಮಾಡ್ತಿರ್ಬೇಕಾದ್ರೆ ನಾಲ್ಕೈದು ಜನ ಅನುಮಾನಾಸ್ಪದವಾದ ವ್ಯಕ್ತಿಗಳು ಓಡಾಡ್ತಾ ಇರೋದು ಕಂಡು ಬಂದಿತ್ತು. ಸೊ ಅದರ ಪ್ರಕಾರ ನಾವು ಅದನ್ನು ಕಾರ್ಯಾಚರಣೆ ಮಾಡಿದಾಗ ಆಗ ಅಲ್ಲಿ ನಮಗೆ ಒಂಬತ್ತು ಚೀಲದಲ್ಲಿ ಒಂದು ಅದನ್ನು ಹಾಕೊಂಡು ಇರೋದು ಕಂಡು ಬಂತು. ಆನ್ the spot ಅವರನ್ನು ನಾವು ಅರೆಸ್ಟ್ ಮಾಡಿದ್ದೀವಿ. ಅದ್ರ ಜೊತೆ ಅದ್ರ ಜೊತೆ ಇನ್ನೊಬ್ಬನು ಅರೆಸ್ಟ್ ಮಾಡಿದ್ದೀವಿ. ಟೋಟಲ್ ಆಗಿ ನಾವು ಇಬ್ಬರನ್ನ ಅರೆಸ್ಟ್ ಮಾಡಿ ಆಲ್ರೆಡಿ ನ್ಯಾಯಾಂಗ ಬಂಧನಕ್ಕೆ ಆಲ್ರೆಡಿ ಕೊಟ್ಟಿದ್ದೀವಿ. ಸೊ ಏನ ಅದೇ ರೀತಿ ಇದನ್ನು ಜೀವಂತ ಇರುವಂಥ ಚಿಕ್ಕ ಹಂದಿಯನ್ನ ನ್ಯಾಯಾಲಯದ ಸಮ್ಮುಖದಲ್ಲಿ ಅದನ್ನು ಪ್ರೊಡ್ಯೂಸ್ ಮಾಡಿ ನ್ಯಾಯಾಧೀಶರ ಇದ್ರ ಮೇಲೆ ನಾವು ಅದನ್ನ ಕ್ರಮ ತಗೊಳ್ತಾ ಇದ್ದೀವಿ. ಮತ್ತೆ ಎರಡನೇದಾಗಿ ಇದನ್ನ ಇನ್ನೂ ಏನಿಬ್ರು ತಪ್ಪಿಸ್ಕೊಂಡಿದ್ದಾರೆ ಅವ್ರನ್ನ ಹಿಡಿಯೋದಕ್ಕೆ ನಮ್ಮ ಹಿರಿಯ ಅಧಿಕಾರಿಗಳಾದಂಥ ಶ್ರೀಯುತ ಮಂಜುನಾಥ್ ಮಂಜುನಾಥ್ ಚೌಹಾಣ್ ಸರ್ ಮತ್ತೆ ನನ್ನ ಡಿ ಸಿ ಎಫ್ ಅವರಾದಂಥ ಇವರು ಮರಿಯಾ ಕ್ರಿಸ್ತ ಸರ್ ಅವರು ನಮಗೆ ಮಾರ್ಗದರ್ಶನ ನೀಡ್ತಾ ಇದ್ದಾರೆ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ. ಅವರ ಮಾರ್ಗದರ್ಶನದಲ್ಲಿ ನಾವು ಮುಂದಿನ ಕ್ರಮ ತಗೊಳ್ತಾ ಇದ್ದೀವಿ.
ಎಸಿಎಫ್ ಅವರಿಗೆ ತಂಡದಲ್ಲಿ ಲೋಂಡಾ ವಲಯ ಅರಣ್ಯಾಧಿಕಾರಿ ತೇಜ್ ಹಾಗೂ ಖಾನಾಪುರ ವಲಯ ಅರಣ್ಯಾಧಿಕಾರಿ ಶ್ರೀಕಾಂತ್ ಪಾಟೀಲ್ ಅವರು ಸಾಥ್ ನೀಡಿದ್ರು. ಕಾರ್ಯಾಚರಣೆಯಲ್ಲಿ ಇಬ್ಬರು ಆರೋಪಿಗಳನ್ನ ಬಂಧಿಸಲಾಗಿದ್ದು, ಇನ್ನು ಇಬ್ಬರು ಆರೋಪಿಗಳು ಪರಾರಿಯಾಗಿದ್ದು, ಅವರನ್ನ ಬಂಧಿಸಲು ವಿಶೇಷ ತಂಡವನ್ನ ರಚಿಸಲಾಗಿದೆ ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ರು. Prasanna Kumbar, K M M Kannada, Khanapur.